ವಿಜ್ಞಾನಕ್ಕೂ ನಿಲುಕದಂತ ಪವಾಡ ಸೃಷ್ಟಿಸುತ್ತಿರುವ ಹಿರೇ ಕಲವತ್ತಿ ಬಸವಣ್ಣ. ಹೌದು, ಶಿಕಾರಿಪುರ ತಾಲೂಕು ಕಪ್ಪನಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಹಿರೇಕಲವತ್ತಿ ಶ್ರೀ ಮಣ್ಣು ಬಸವಣ್ಣನ ಪವಾಡವು ವಿಜ್ಞಾನಕ್ಕೂ ಸವಾಲುಗಳು ಆಗುವಂತ ವಿಸ್ಮಯಗಳು ಎಂದಿಗೂ ಇಲ್ಲಿ ನಡೆಯುತ್ತಿವೆ. ಬಸವಣ್ಣನ ಹತ್ತಿರ ಬಂದು ತಮ್ಮ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಹರಕೆ ಮಾಡಿಕೊಂಡು ಹೋದರೆ ಸಾಕು, ಅವರ ಕಷ್ಟಗಳು ನಿವಾರಣೆ ಆದಂತೆ ಎಷ್ಟೋ ಜನ ಇಲ್ಲಿ ಉದಾಹರಣೆಗಳನ್ನ ಕೊಟ್ಟು ಹೇಳುತ್ತಾರೆ. ಮತ್ತು ಇಲ್ಲಿನ ಸುತ್ತಮುತ್ತಲಿನ ಜಾನುವಾರುಗಳಿಗೆ ಯಾವುದೇ ತೊಂದರೆಗಳು ಆದಾಗ ಬಸವಣ್ಣನ ಹತ್ತಿರ ಬಂದು ಹರಕೆ ಮಾಡಿಕೊಂಡು ಹೋದರೆ ಸಾಕು, ಜಾನುವಾರುಗಳು ಪವಾಡದ ರೀತಿಯಲ್ಲಿ ಹುಷಾರಾಗುತ್ತಿವೆಯಂತೆ. ಆ ರೀತಿಯ ನಿದರ್ಶನ ಕೂಡ ಇದೆ ಎಂದು ಗ್ರಾಮದ ಬಸವಣ್ಣನ ಪವಾಡದ ಬಗ್ಗೆ ಹಿರಿಯರಾದ ಎಚ್ ಕೆ ಬಸವಣ್ಣಪ್ಪನವರು ತಿಳಿಸಿದ್ದಾರೆ.
ಊರಿನ ಗ್ರಾಮದವರೆಲ್ಲರೂ ಸೇರಿ ಈ ಬಸವಣ್ಣನನ್ನ ಪೂಜೆಗೆ ಮಾಡಬೇಕು ಅಂತ ಹೇಳಿ ಗ್ರಾಮಸ್ಥರೆಲ್ಲರೂ ಸೇರಿ ಆ ಪೂಜೆಯ ಕಾರ್ಯಕ್ರಮವನ್ನ ಮುಂದುವರಿಸಿದ್ರು. ನಂತರ ಅದು ಬೆಳೆದು ದೊಡ್ಡವನಾಗಿ ನಿಗರಿ ನಗರವನ್ನ ನೋಡುತ್ತೇನೆ ಅನ್ನುವ ಒಂದು ಕುರುವನ್ನ ಮಕ್ಕಳ ಮೇಲೆ ಬಂದು ತೋರಿಸಿದಾಗ ಗ್ರಾಮಸ್ಥರೆಲ್ಲರೂ ಆಶ್ಚರ್ಯಚಕಿತರಾದಾಗ ಅದನ್ನ ಪೂಜಿಸುವಂತಹ ಒಬ್ಬ ವ್ಯಕ್ತಿ ಪೂಜಾರಿಯು ಆ ಬಸವಣ್ಣ ನಿಗರಿ ನಗರ ನೋಡಿದರೆ ಪೂಜೆ ಮಾಡಲಿಕ್ಕೆ ಸಾಧ್ಯವಾಗುವುದಿಲ್ಲ ಅನ್ನುವ ದೃಷ್ಟಿಯಿಂದ ಆ ಬಸವಣ್ಣನ ಬೆನ್ನ ಮೇಲೆ ಒಂದು ಹಾರಿಯನ್ನು ಹಾಕಿ ಆ ಬಸವಣ್ಣನನ್ನ ಮುಕ್ಕು ಮಾಡಿದ ಎನ್ನುವ ರೀತಿಯಲ್ಲಿ ಅದು ಅಂದಿಗೆ ಬೆಳವಣಿಗೆಯನ್ನ ನಿಲ್ಲಿಸಿತು. ಇದೇ ಬೆಳವಣಿಗೆ ನಿಂತ ನಂತರ ಊರಿನ ಗ್ರಾಮಸ್ಥರು, ಅಕ್ಕಪಕ್ಕದ ಎಲ್ಲಾ ಗ್ರಾಮಸ್ಥರು ಇದರ ಪೂಜೆ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಬಂದ್ರು. ಮಹಾಲಯ ಅಮಾವಾಸ್ಯೆಯ ಹಿಂದಿನ ಸೋಮವಾರ ಇದಕ್ಕೆ ಜಾತ್ರೆಯನ್ನ ಮಾಡ್ತಿದ್ದಾರೆ. ಬಸವಣ್ಣನ ಪವಾಡ ಏನು ಅಂದ್ರೆ, ಯಾವುದೇ ಮನೆಯಲ್ಲಿ ದನ ಕರು ಹಾಕಿದ್ರೆ ಆ ಬಸವಣ್ಣನಿಗೆ ತಂದು ಗೀಬಿನ ಹಾಲನ್ನ ಎಡೆ ಮಾಡುವಂತ ಸಂಪ್ರದಾಯ ನಡ್ಕೊಂತ ಬಂದಿದೆ. ಅದೇ ರೀತಿಯಲ್ಲಿ ದನ ಕರುಗಳಿಗೆ ಏನಾದರೂ ಉಣ್ಣೆಯಾದರೆ, ಯಾವುದೇ ಕಾಯಿಲೆಯಾದರೆ ಸಹಿತ ಆ ಕಾಯಿಲೆಯ ನಿವಾರಣೆ ಮಾಡುವ ಶಕ್ತಿಯನ್ನ ಮಣ್ಣ ಬಸವಣ್ಣ ಪಡೆದುಕೊಂಡಿದ್ದು, ನಂತರ ಆ ಬಸವಣ್ಣನಿಗೆ ಕಸಮರಿಗೆ ಮತ್ತು ವಿಭೂತಿ ಗಟ್ಟಿಯನ್ನ ಕೊಡುವುದರ ಮೂಲಕ ಹರಕೆಯನ್ನ ಸಲ್ಲಿಸುತ್ತಾ ಬಂದಿದ್ದಾರೆ. ಇಂತಹ ಬಸವಣ್ಣ ಇಡೀ ರಾಜ್ಯದಲ್ಲಿ, ಪ್ರಪಂಚದಲ್ಲೇ ಮಣ್ಣಿನಿಂದ ಉದ್ಭವವಾಗಿರುವಂತಹ ಬಸವಣ್ಣ ಏಕೈಕ ಎಂದರೆ ತಪ್ಪಾಗಲಾರದು. ಅಂತಹ ಬಸವಣ್ಣನ ಇಡೀ ಗ್ರಾಮದವರು, ಸುತ್ತಮುತ್ತಲ ಗ್ರಾಮಸ್ಥರು ಎಲ್ಲರೂ ಸೇರಿ ಪ್ರತಿ ವರ್ಷ ವಿಜೃಂಭಣೆಯಿಂದ ಹಬ್ಬವನ್ನ ಆಚರಣೆ ಮಾಡ್ತಾರೆ.
ಅಷ್ಟಕ್ಕೂ ಈ ಹರಕೆ ಏನು ಎಂಬುದು ನೀವು ಕೇಳಿದ್ರೆ ಅಚ್ಚರಿ ಪಡ್ತೀರಾ. ಬಸವಣ್ಣನಿಗೆ ಹರಕೆ ತೀರಿಸಬೇಕಾದ್ರೆ ಒಂದು ವಿಭೂತಿ ಕಟ್ಟು, ಒಂದು ಪೊರಕೆ ಕಟ್ಟು ಪೂಜೆ ಸಲ್ಲಿಸಿದ್ರೆ ಸಾಕು, ಅವರ ಹರಕೆ ತೀರಿದಂತೆ. ಈ ಬಸವಣ್ಣನ ಜಾತ್ರೆ ಪ್ರತಿ ವರ್ಷದಂತೆ ವರ್ಷವೂ ಕೂಡ ಚಂಡಿಕಾ ಹೋಮ ಹವನಗಳೊಂದಿಗೆ ಬಸವಣ್ಣನ ಜಾತ್ರೆ ಅದ್ದೂರಿಯಾಗಿ ನಡೆಯುತ್ತಿದೆ.
ವೈಭವೋಪೇತವಾಗಿ ಲೋಕ ಕಲ್ಯಾಣಾರ್ಥದ ಸಂಕಲ್ಪದಲ್ಲಿ ಈ ಊರಿನಲ್ಲಿ ಇವತ್ತಿನಿಂದ ಆರಂಭ ಮಾಡಿ ನಾಳೆಯ ಪರ್ಯಂತ ಒಂದಷ್ಟು ಧಾರ್ಮಿಕ ಕ್ರಿಯಾಕಲಾಪಗಳನ್ನು ಮಾಡುವ ಸಂಕಲ್ಪದಿಂದ ನಮ್ಮನ್ನೆಲ್ಲ ಕರೆಸಿದ್ದಾರೆ. ಇಲ್ಲಿ ಇವತ್ತು ನಾವು ದೇವಸ್ಥಾನದ ಒಂದು ಸಂಕಲ್ಪದಲ್ಲಿ ದೇವರಿಗೆ ಇಲ್ಲಿರತಕ್ಕಂತಹ ವೃಷಭೇಶ್ವರ ಮಣ್ಣಿನ ಬಸವಣ್ಣ ದೇವರಿಗೆ ಒಂದು ನವಕ ಪ್ರಧಾನ ಕಲಶ ಸ್ಥಾಪನೆ, ಕಲಾತತ್ವ ಹೋಮ, ಅಧಿವಾಸ ಹೋಮ, ವಾಸ್ತು ಪೂಜೆ, ವಾಸ್ತು ಬಲಿ, ದಿಗ್ಬಲಿ ಇತ್ಯಾದಿ ಕಾರ್ಯಕ್ರಮಗಳನ್ನು ಇವತ್ತು ಮಾಡಿ ನಾಳೆ ನವಚಂಡಿಕಾ ಹೋಮವನ್ನ ಮಾಡಿ ಲೋಕ ಕಲ್ಯಾಣದ ಸಂಕಲ್ಪದಲ್ಲಿ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಸರಿಯಾಗಿ ಪೂರ್ಣಾಹುತಿಯನ್ನು ನಡೆಸುವುದಾಗಿ ಸಂಕಲ್ಪ ಮಾಡಿದ್ದೇವೆ. ಈ ಒಂದು ಧಾರ್ಮಿಕ ಕ್ರಿಯಾಕಲಾಪಗಳು ಸಮಾಜದ ಎಲ್ಲ ಸ್ತರದ ಎಲ್ಲ ಜನಾಂಗದ ಒಂದು ಶಾಂತಿ, ಸುಭಿಕ್ಷೆ, ಸಮೃದ್ಧಿಗಾಗಿ ಮಾಡಲ್ಪಡುವ ಈ ಎಲ್ಲ ಕಾರ್ಯಕ್ರಮಗಳಿಗೆ ಎಲ್ಲರೂ ಭಾಗವಹಿಸಿ ಈ ಭಗವಂತನ ಹಾಗೂ ನಾಳೆ ಮಾಡತಕ್ಕಂತಹ ನವಚಂಡಿಕಾ ಹೋಮದ ಕರ್ಮಾಭಿಮಾನಿ ದೇವತೆಯಾದ ಜಗಜ್ಜನನಿ ಚಾಮುಂಡೇಶ್ವರಿಯ ಸಂಪೂರ್ಣ ಕೃಪಾ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಬೇಕಾಗಿ ನಾವೆಲ್ಲ ವಿನಂತಿ ಮಾಡಿಕೊಳ್ಳುತ್ತೇವೆ.
ಈ ಜಾತ್ರೆಗೆ ಕಪ್ಪನಹಳ್ಳಿ ಗ್ರಾಮದ ಶ್ರೀ ಬಸವಣ್ಣ ಸ್ವಾಮಿ ಮತ್ತು ಆಂಜನೇಯ ಸ್ವಾಮಿಯ ಪಲ್ಲಕ್ಕಿ ಉತ್ಸವವು ಕಪ್ಪನಹಳ್ಳಿಯಿಂದ ಹಿರೇಕಲವತ್ತಿಯ ಶ್ರೀ ಮಣ್ಣು ಬಸವಣ್ಣನ ದೇವಾಲಯದವರೆಗೂ ವಿವಿಧ ವಾದ್ಯಗೋಷ್ಠಿಗಳೊಂದಿಗೆ ಅದ್ದೂರಿಯಾಗಿ ಮೆರವಣಿಗೆ ಮುಖಾಂತರ ತೆರಳಲಾಯಿತು. ಈ ಜಾತ್ರಾ ಮಹೋತ್ಸವಕ್ಕೆ ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬೇಲೂರು ಗೋಪಾಲಕೃಷ್ಣರವರು ಬಂದು ವಿಶೇಷ ಪೂಜೆಯನ್ನ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿ, ಬಸವಣ್ಣನ ಪವಾಡದ ಬಗ್ಗೆ ನಾನು ಕೇಳಿದ್ದೆ, ಆದರೆ ನೋಡಿರಲಿಲ್ಲ, ಇಂದು ಪ್ರತ್ಯಕ್ಷವಾಗಿ ನಾನು ನೋಡಿದೆ ಎಂದು ಹೇಳಿದರು.
ಮಣ್ಣ ಬಸವೇಶ್ವರ ವಿಶೇಷವಾದಂತ ಒಂದು ದೇವಸ್ಥಾನ ಅಂತ ಗೊತ್ತಾಗಿ ಈ ಜಾತ್ರೆಗೆ ಬರಬೇಕು ಅಂತ ಹೇಳಿ ಬಹಳ ಜನ ಅಭಿಮಾನಿಗಳು, ಬಹಳ ಜನ ಭಕ್ತಾದಿಗಳು ಹೇಳಿದ್ರು. ಹಾಗಾಗಿ ಆ ದೇವರ ದರ್ಶನ ಪಡೆಯಲಿಕ್ಕೆ ಬಂದಿದ್ದೀನಿ. ಬಹಳ ಖುಷಿ ಆಯ್ತು ನೋಡ್ಬಿಟ್ಟು, ಒಂಥರ ಖುಷಿ ಆಯ್ತು. ಆ ದೇವರಲ್ಲಿ ಬೇಡ್ಕೊಂಡಿದ್ದೀನಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತ.
ಇದೇ ಸಂದರ್ಭದಲ್ಲಿ ಶಿವಮೊಗ್ಗ ಸಂಸದ ಬಿವೈ ರಾಘವೇಂದ್ರ ಅವರು ರಾಜ್ಯ ಸರ್ಕಾರದ ಮೇಲೆ ಆರೋಪ ಮಾಡಿರೋ ಬಗ್ಗೆ ಕೇಳಿದಾಗ ಗೋಪಾಲಕೃಷ್ಣರವರು, ನಾನು ಈಗ ಇದರ ಬಗ್ಗೆ ಉತ್ತರ ಕೊಡುವುದಿಲ್ಲ, ಮುಂದಿನ ದಿನಗಳಲ್ಲಿ ಕೊಡುತ್ತೀರಿ ಎಂದು ಹಾಗೆ ಹೊರಟು ಹೋದ್ರು.
ಈ ದೇವಸ್ಥಾನದಲ್ಲೆಲ್ಲ ಅವೆಲ್ಲ ರಾಜಕೀಯ ಇದು ಮಾಡೋದು ನಾನು ಹೋಗೋದಿಲ್ಲ. ಅದರಿಂದ ಇಲ್ಲಿ ದೇವರ ಸ್ಥಳಕ್ಕೆ ಬಂದಿದ್ದೀನಿ. ಅವೆಲ್ಲ ಬಹಿರಂಗವಾಗಿ ಏನ್ ಮಾತಾಡ್ಬೇಕು ಅವೆಲ್ಲ ಬೇರೆ ಕಡೆ ಮಾತಾಡ್ತೀನಿ, ಆಚೆ ಕಡೆ ಹೋಗ್ಬಿಟ್ಟು ಇಲ್ಲಿ ಮಾತಾಡೋದಿಲ್ಲ. ಆಯ್ತಾ?
ಮತ್ತು ಈ ಜಾತ್ರೆಗೆ ಶಿವಮೊಗ್ಗ ಜಿಲ್ಲೆಯ ಸಂಸದ ಬಿವೈ ರಾಘವೇಂದ್ರ ರವರ ಪತ್ನಿಯು ಕೂಡ ಬಂದು ವಿಶೇಷ ಪೂಜೆಯನ್ನ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದ್ರು. ಈ ಜಾತ್ರಾ ಮಹೋತ್ಸವಕ್ಕೆ ಸಾವಿರಾರು ಭಕ್ತರು ಹರಿದು ಬಂದಿತ್ತು. ಎಲ್ಲರಿಗೂ ಕೂಡ ಅನ್ನದಾಸೋಹ ಏರ್ಪಡಿಸಲಾಗಿತ್ತು. ಈ ಜಾತ್ರಾ ಮಹೋತ್ಸವ ಯಶಸ್ವಿಯಾಗಿ ನಡೆಯಲು ಕಪ್ಪನಹಳ್ಳಿ ಗ್ರಾಮ ಪಂಚಾಯಿತಿಯ ಎಲ್ಲ ಗ್ರಾಮದ ಸದಸ್ಯರು ಕಾರಣೀಕರ್ತರಾದ್ರು. ವಿಜಯಗೋಳಿ, news twelve Kannada, Soraba.